ಯಾಕೆ ಹೆಸರಿಡ್ತೀಯ ಸಂಬಂಧಕ್ಕೆ? ನಂಗೆ ನೀನೇನೂ ಆಗಬೇಕಾಗಿಲ್ಲ. ಅಣ್ಣ, ತಮ್ಮ, ಬಂಧು, ಸಂಬಂಧಿ, ಗೆಳೆಯ, ಗೆಳತಿ, ಕಲಿಗು, ಪ್ರತಿಸ್ಪರ್ಧಿ, ಸಹಚಾರಿ, ಬೇಕಾಗಿಲ್ಲ. ಅಸಲು ನಮ್ಮ ಸಂಬಂಧಕ್ಕೊಂದು ಹೆಸರೇ ಬೇಕಾಗಿಲ್ಲ. ಇದಕ್ಕೆ ಬೇಕಾಗಿರೋದು ಕೇವಲ ಪರ್ಪಸ್ ಮಾತ್ರ. ಹೆಸರೇ ಇಡದ ಸಂಬಂಧಗಳು ಕೂಡ ಕಡೆ ತನಕ ಬದುಕು ಬಿಡಬಹುದು. ಹೆಸರೇ ಇಡದ ಸಂಬಂಧಗಳು ಕೂಡ ಕಡೆ ತನಕ ಬದುಕು ಬಿಡಬಹುದು. ದೊಡ್ಡ ಸಮಾರಂಭ ಮಾಡಿ ಸಾವಿರಾರು ಮಂದಿಗೆ ಅನ್ನ ಹಾಕಿ ವಿಡಿಯೋ ತೆಗೆಸಿ ಗಂಡ ಹೆಂಡತಿ ಅಂತ ಹೆಸರಿಟ್ಕೊಂಡ್ವಲ್ಲ, ಆ ಸಂಬಂಧ ಸತ್ತೇ ಹೋಗಬಹುದು. ಪ್ರಶ್ನೆ ಅದಲ್ಲ. ನಮ್ಮ ಸಂಬಂಧಕ್ಕೊಂದು ಪರ್ಪಸ್ ಅಂತಿದೆಯಾ? ಅದೇ ಇಲ್ಲ ಅಂದಮೇಲೆ ಅಂಥ ಸಂಬಂಧ ಕಟ್ಕೊಂಡು ನಂಗೂ ನಿಂಗೂ ಏನಾಗಬೇಕಾಗಿದೆ? ಅವ್ರ ಸಂಬಂಧದ ಸ್ಥಿತಿ ಏನಾಗಿದೆ ನೋಡು. ಸಂಜೆ ಇಳಿಗತ್ತಲಲ್ಲಿ ಭೇಟಿಯಾದರು, ರಾತ್ರಿಯ ಹೊತ್ತಿಗೆ ದೇಹಗಳಲ್ಲಿ ರಕ್ಕಸ ಕೆಮಿಸ್ಟ್ರಿ, ಬೆಳಿಗ್ಗೆ ಎದ್ರೆ ಮತ್ತೆ ಇಬ್ಬರು ಅಪರಿಚಿತರು. ಸೆಕ್ಸು ಅವರ ಪಾಲಿನ ಆ ಮಟ್ಟದ ಪರ್ಪಸ್ ಆಗಿತ್ತು. ಅವರ ಮಧ್ಯದ ಸಂಬಂಧ ಅದರಾಚೆಗೆ ಬೆಳಿಲೇ ಇಲ್ಲ. ಮದುವೆಗಳು ಇದಕ್ಕಿಂತ ಬೆನ್ನುವೇನಲ್ಲ. ಎಲ್ಲೋ ಭೇಟಿಯಾಗ್ತೀವಿ, ಪ್ರೀತಿಸ್ತೀವಿ, ಇಡೀ ಸಮಾಜವನ್ನು ಎದುರು ಹಾಕ್ಕೊಂಡಿದ್ದೀವಿ ಅಂತ ನಮಗೆ ನಾವೇ ಭಾವಿಸಿಕೊಳ್ತೀವಿ. ಅದೇ ಹುಮ್ಮಸ್ಸಿನಲ್ಲಿ ಮದುವೆ ಕೂಡ ಆಗ್ತೀವಿ. ಅಲ್ಲಿಗೆ ಒಂದು ಹಂತದ ಪರ್ಪಸ್ ಮುಗಿಯುತ್ತೆ. ಅದಾದ ಮೇಲೆ ಮಕ್ಕಳಾಗ್ತವೆ, ಅದು ಎರಡನೇ ಹಂತದ ಪರ್ಪಸ್ಸು. ಆಮೇಲೆ ನಮಗೆ ಅರಿವಾಗೋದ್ರೊಳಗಾಗಿ ನಮ್ಮ ಮಧ್ಯಕ್ಕೆ ಮಕ್ಕಳು ಬಂದು ಮಲಗಿಬಿಟ್ಟಿರ್ತವೆ. ನಮ್ಮ ಸಂಬಂಧ ಅಸಲಿಗೆ ಯಾವತ್ತೂ ಮುಗಿದು ಹೋಗಿರುತ್ತೆ. ಮಕ್ಕಳನ್ನು ಬೆಳೆಸೋದೇ ಪರ್ಪಸ್ ಆಗಿಬಿಟ್ಟಿರುತ್ತೆ. ಅವು ಬೆಳೆದ ಮೇಲೆ ಬೆಳೆದು ತಮ್ಮದೇ ಆದ ಪರ್ಪಸ್ಗಳನ್ನು ಹುಡ್ಕೊಂಡ ಮೇಲೆ ಆಮೇಲೆ ನಮಗೆ ಮತ್ತೆ ನಮ್ಮಿಬ್ಬರ ಮೊದಲ ಭೇಟಿ ನೆನಪಾಗುತ್ತಾ? ನಾವು ಒಬ್ಬರನ್ನೊಬ್ಬರು ಮತ್ತೆ ಅದೇ ಆಕಾಂಕ್ಷೆಯಿಂದ ಹುಡ್ಕೊಂಡು ಬಂದು ಮತ್ತೆ ಸಂಧಿಸ್ತೀವ? ಪ್ರೀತಿಸೋದು, ಮದುವೆಯಾಗೋದು, ಅದಕ್ಕಾಗಿ ಇಡೀ ಸಮಾಜವನ್ನು ಮತ್ತೆ ಎದುರು ಹಾಕ್ಕೊಳ್ಳೋದು, ಮಕ್ಕಳನ್ನು ಮಾಡ್ಕೊಳ್ಳೋದು, ಅವರನ್ನು ಬೆಳೆಸೋದು, ಅರೆ ನಮ್ಮ ಸಂಬಂಧದ ಪರ್ಪಸ್ಸು ಬರೀ ಇಷ್ಟೇ ಆಗಿತ್ತಾ? ಹೆಚ್ಚಿನ ಸಲ ಹೆಚ್ಚಿನ ಸಂಬಂಧಗಳಲ್ಲಿ ಬರೀ ಇಷ್ಟೇ ಆಗಿರುತ್ತೆ. ಗಂಡ ಹೆಂಡತಿಯ ಮಧ್ಯೆ ಮಕ್ಕಳು ಮಲಗಿರ್ತವೆ, ಮನೆಗಳಲ್ಲಿ ಮನಗಳಲ್ಲಿ ಗೋಡೆಗಳೆದ್ದಿರ್ತವೆ, ವರಾಂಡದಲ್ಲಿ ಚೇರು ಹಾಕ್ಕೊಂಡು ದಿನ ಕೂತಿರ್ತಾರೆ, ಆದರೆ ಮಾತೇ ಸತ್ತೋಗಿರುತ್ತೆ. ಅಕಸ್ಮಾತ್ ಅವರಿಬ್ಬರ ನಡುವೆ ಮಕ್ಕಳು ಎಂಬ ಸೇತುವೆಗಳು ಹುಟ್ಕೊಳ್ಳದೆ ಹೋಗಿದ್ರೆ ಆ ಸಂಬಂಧ ಅದೆಷ್ಟೋ ವರ್ಷಗಳ ಮೊದಲೇ ಅರ್ಥಹೀನವಾಗಿ ಬಿಟ್ಟಿರ್ತಿತ್ತು ಅಲ್ವಾ? ನಿಮಗೆ ಭೈರಪ್ಪನವರ ಕಾದಂಬರಿ ವಂಶವೃಕ್ಷ ಓದಿದ್ದು ನೆನಪಿದೆಯಾ? ಅದರಲ್ಲಿ ಸದಾಶಿವರಾಯ ಇತಿಹಾಸ ಸಂಶೋಧಕ, ಆತನ ಹೆಂಡತಿ ನಾಗಲಕ್ಷ್ಮಿ ತುಂಬ ಒಳ್ಳೆಯವಳು, ಆತನೂ ಅಷ್ಟೇ ತುಂಬ ಒಳ್ಳೆಯವನು. ಅವರಿಗೆ ಮನೆ ಇದೆ, ಮಗು ಇದೆ, ಸಂಸಾರ ಇದೆ, ಆದರೆ ಎಲ್ಲೋ ಒಂದು ಕಡೆ ಅವರ ಸಂಬಂಧಕ್ಕೊಂದು ಪರ್ಪಸ್ ಇಲ್ಲ. ಹಾಗಿರುವಾಗ ಶ್ರೀಲಂಕಾದಿಂದ ಇತಿಹಾಸ ಕಲಿಯೋಕಂತ ಕರುಣಾರತ್ನೆ ಬರ್ತಾಳೆ.
ಸದಾಶಿವರಾಯನೊಂದಿಗೆ ಕೆಲಸ ಮಾಡ್ತಾ ಮಾಡ್ತಾ ಒಂದು ಪ್ರೀತಿ ಬೆಳೆಯುತ್ತೆ. ಅದು ಒಂದು ಸಂಬಂಧ, ಅದಕ್ಕೊಂದು ಪರ್ಪಸ್ ಇದೆ. ಕರುಣಾರತ್ನೆ ತುಂಬ ದಿನ ಮದುವೆನೇ ಆಗದೆ, ಕಡೆಗೂ ಮಕ್ಕಳು ಆಗದೆ ಅವನೊಂದಿಗೆ ಉಳಿದು ಬಿಡ್ತಾಳೆ. ಉಳಿದಿದ್ದು ಅವನಿಗೋಸ್ಕರನ, ಇಲ್ಲ ಅವರಿಬ್ಬರು ಕಂಡುಕೊಂಡ ಆ ಸಂಬಂಧದ ಆಚೆಗಿನ ಪರ್ಪಸ್ಗೋಸ್ಕರನ? ಇಂಥದ್ದೇ ಒಂದು ಪರ್ಪಸ್ ಸದಾಶಿವರಾಯನಿಗೂ ನಾಗಲಕ್ಷ್ಮಿಗೂ ಮಧ್ಯೆ ಇದ್ದಿದ್ರೆ ಆ ಸಂಸಾರ ಛಿದ್ರಗೊಳ್ಳದೇ ಇರ್ತಿತ್ತು ಅಲ್ವಾ? ಸಂಬಂಧಗಳನ್ನು ಕಲ್ಪಿಸಿಕೊಳ್ಳುವಾಗ ನಾವು ಯೋಚಿಸ್ಕೊಳ್ಬೇಕಾಗಿದ್ದು ಇದ್ರ ಬಗ್ಗೆನೇ. ಅವನು ಒಳ್ಳೆಯವನ, ಕೆಟ್ಟವನ, ಕುರುಪಿಯ, ಹ್ಯಾಂಡ್ಸಮ್ಮ, ದುಡ್ಡಿದೆಯಾ, ತಿರ್ಬೋಕಿಯ, ವಯಸ್ಸು ದೊಡ್ಡದ, ಸರಿ ಇದೆಯಾ, ಇವು ಯಾವ ಪ್ರಶ್ನೆಗಳೇ ಅಲ್ಲ. ಅವನೊಂದಿಗೆ ನಾನು ಒಂದು ಕನಸನ್ನು, ಒಂದು ಸಾಧನೆಯನ್ನು, ಯಾವುದೋ ಬೃಹತ್ ಹಂಬಲವನ್ನು, ಅಪರೂಪ ಅನಿಸೋ ಪರ್ಪಸನ್ನು ಹಂಚಿಕೊಳ್ಳೋಕ್ಕೆ ಸಾಧ್ಯವಿದೆಯಾ ಅಂತ ಯೋಚಿಸು. ಕೇವಲ ಒಂದು ಗಂಡು ಮತ್ತು ಒಂದು ಹೆಣ್ಣು ಒಟ್ಟಿಗಿದ್ದು ಮಾಡುವಂಥ ಕೆಲಸವೇ ಆದರೆ, ನಿನ್ನ ಕನಸಿನ ಲಿಮಿಟೇ ಅಷ್ಟಾದರೆ ನೀನು ತುಂಬ ತುಂಬ ಸಾಮಾನ್ಯವಾದ ಹುಡುಗಿ. ನಿನಗೆ ನಿನ್ನಷ್ಟೇ ಸಾಮಾನ್ಯನಾದ ಹುಡುಗ ಸಿಕ್ಕರೆ ಸಾಕು. ಅವನಲ್ದಿದ್ರೆ ಅವನಷ್ಟೇ ಸಾಮಾನ್ಯನಾದ ಮತ್ತೊಬ್ಬ ಹುಡುಗ ಸಿಕ್ಕರೂ ಸಾಕು. ಒಂದು ಅರ್ಥಹೀನ ಸಂಬಂಧವನ್ನು ಕೂಡ ಸತ್ತು ಹೋಗುವ ತನಕ ಸ್ವಾದ ಮುಗಿದ ಚ್ವಿಂಗಮ್ ಅಗದ ಹಾಗೆ ಅಗಿತಾನೇ ಇರ್ತೀಯ. ನಿನ್ನ ಮಟ್ಟಕ್ಕೆ, ನಿನ್ನ ಚಿಂತನೆಯ ಮಟ್ಟಕ್ಕೆ ಸುಖಿಯೂ ಆಗಿರಬಹುದು. ನಿನ್ನಂಥವ್ರಿಗೆ ಒಂದು ಸಂಬಂಧದ ಆಚೆಗಿನ ಸಂಬಂಧ, ವಿವರಣೆಯ ಆಚೆಗಿನ ಪರ್ಪಸ್ ಖಂಡಿತ ಬೇಕಾಗಿರುವುದಿಲ್ಲ. ನೀವು ಸುಖಿಗಳು. ಆದರೆ ಕೆಲವರು ಇರ್ತಾರೆ, ಮೇಡಮ್ ಕ್ಯೂರಿ ಮತ್ತು ಆಕೆಯ ಗಂಡನಂಥವರು. ದೇವಿಕಾ ರಾಣಿ ರೋರಿಚ್, ಸತ್ಯಜಿತ್ ರೇ ಮತ್ತು ಮಾಧವಿ, ಸಾಹಿರ್, ಅಮೃತ ಪ್ರೀತಮ್, ಶಬಾನಾ ಜಾವೇದ್, ಹೀಗೆ ಕೆಲವು ಅಪರೂಪದ ಉದಾಹರಣೆಗಳು ಹುಡುಕಿದ್ರೆ ಮಾತ್ರ ಸಿಗುವಂಥವು. ಅವ್ರ ನಡುವೆ ಪ್ರೀತಿ ಇದ್ದು ಇಲ್ದಂತಿತ್ತು. ಇದ್ದ ಪ್ರೀತಿಗೆ ಅದನ್ನು ಮೀರಿದ ಪರ್ಪಸ್ ಒಂದಿತ್ತು. ಕೆಲವರು ತಮ್ಮ ಸಂಬಂಧಕ್ಕೆ ಹೆಸರಿಟ್ಟುಕೊಂಡ್ರು, ಉಳಿದವರು ತಮ್ಮ ಸಂಬಂಧಕ್ಕೆ ಪರ್ಪಸ್ ಅಂತಾನೆ ಹೆಸರಿಟ್ಕೊಂಡ್ರು. ಇವತ್ತು ಪಿಯರಿ ಕ್ಯೂರಿ ಮತ್ತು ಮೇಡಮ್ ಕ್ಯೂರಿ ಎಷ್ಟು ಮಟ್ಟಹಾಸವಾಗಿ, ಓರಣವಾಗಿ, ಅಚ್ಚುಕಟ್ಟಾಗಿ ದಾಂಪತ್ಯ ನಡೆಸಿದ್ರು ಅಂತ ಯಾರೂ ಹೇಳೋದಿಲ್ಲ. ಆತ ಬಂದ ಕೂಡಲೇ ಮೇಡಮ್ ಕ್ಯೂರಿ ಕಾಲಿಗೆ ಬಿಸಿನೀರು ಕೊಟ್ಟು ಬಿಸಿ ಬಿಸಿ ಅಡುಗೆ ಬಡಿಸಿ ಎಲೆ ಮಡಚಿ ಕೊಟ್ಲಾ ಅಂತ ಪ್ರಶ್ನೆ ಹಾಕೋದಿಲ್ಲ. ಅವರ ಪರ್ಪಸ್ಗೆ, ಆ ಉದ್ದೇಶಕ್ಕೆ ಅವರ ಸಂಬಂಧ ಪೂರಕವಾಗಿತ್ತ, ಬೆಸೆದುಕೊಂಡು ಸಂಬಂಧದ ಉದ್ದೇಶ ಈಡೇರ್ತಾ ಇತಿಹಾಸ ಅಷ್ಟನ್ನು ಮಾತ್ರ ಕೇಳಿ ತಿಳಿದುಕೊಳ್ಳುತ್ತೆ. ಈಗ ಹೇಳು, ನಿನಗೆ ಸಂಬಂಧ ಬೇಕಾ, ಅದಕ್ಕೊಂದು ಹೆಸರು ಬೇಕಾ, ಅಥವಾ ಅದೇನೂ ಇಲ್ಲದೆ ಕೇವಲ ಒಂದು ಪರ್ಪಸ್ ನಮ್ಮಿಬ್ಬರನ್ನು ಸಲುಬೇಕಾ ಅಂತ?
ಇಷ್ಟು ಮಾತ್ರದ ಪ್ರಶ್ನೆ ಕೇಳಿಕೊಂಡ್ರೆ ಸಾಕು, ಈ ತನಕ ನಾವಿಟ್ಕೊಂಡಿರುವ ಅನೇಕ ಸಂಬಂಧಗಳ ಅರ್ಥಹೀನತೆ ಬಯಲಾಗಿ ಹೋಗುತ್ತೆ. ಸಂಬಂಧಗಳು ಅರ್ಥಹೀನವಾಗಿ ಹೋದಾಗ ಅವುಗಳಿಗೊಂದು ತಿರುವು ಕೊಟ್ಟು ಒಂದು ಹಂತಕ್ಕೆ ತಂದು ನಿಲ್ಲಿಸಿ ಅವುಗಳಿಂದ ಕಳಚಿಕೊಳ್ಳೋದು ತುಂಬ ಕ್ಷೇಮ. ಇನ್ನೊಂದು ಹೆಂಗಸು ಸಿಕ್ಕಳು ಅನ್ನೋ ಕಾರಣಕ್ಕೆ ತನ್ನ ಹೆಂಡತಿನ ಬಿಟ್ಕೊಡೋನು ಎಷ್ಟು ಮೂರ್ಖನೋ, ಇನ್ನೊಬ್ಬಳು ಸಿಗಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ತನ್ನ ಹೆಂಡತಿಯೊಂದಿಗೆ ಬೇಕಿಲ್ಲದಿದ್ದರೂ ಬದುಕೋನು ಕೂಡ ಅಷ್ಟೇ ಮೂರ್ಖ. ಮದುವೆ ಆಚೆಗೆ ಮತ್ತೊಂದು ಸಂಬಂಧ ಇಟ್ಟುಕೊಳ್ಳೋ ಮನುಷ್ಯ ಕೇವಲ ಸೆಕ್ಸ್ ಹುಡುಕೊಂಡು, ಬದಲಾವಣೆ ಹುಡುಕೊಂಡು, ಥ್ರಿಲ್ ಹುಡ್ಕೊಂಡು ಹೊರಟಿದ್ರೆ ಅವನು ಶತಮೂರ್ಖ. ಯಾವತ್ತೋ ಒಂದಿನ ವಾಪಸ್ ಬರ್ತಾನೆ, ಅದಕ್ಕೆ ಚಿಂತೆ ಬೇಡ. ಆದರೆ ಒಂದು ಪರ್ಪಸ್ ಅವನನ್ನು ಸೆಳೆತಿದ್ರೆ ಮಾತ್ರ ಹುಷಾರಾಗಿರಿ. ಅವನಿಗೆ ನಿಮ್ಮೊಂದಿಗಿನ ಸಂಬಂಧ ಅರ್ಥಹೀನ ಅಂತ ಅನ್ಸೋಕೆ ಶುರುವಾದರೆ ತಕ್ಷಣ ನಿಮ್ಮ ಸಂಬಂಧಕ್ಕೊಂದು ಪರ್ಪಸ್ ತಂದಿಟ್ಕೊಳ್ಳಿ. ಒಂದು ಮನೆ ಕಟ್ಟಿ, ಮಗಳ ಮದುವೆ ಪ್ಲಾನ್ ಮಾಡಿ, ಇಬ್ಬರು ಸೇರಿ ಮಾಡಬಹುದಾದ ಸೆಕ್ಸ್ ಒಂದನ್ನು ಬಿಟ್ಟು ಯಾವುದಾದರೂ ಅರ್ಥಪೂರ್ಣವಾದ ಕೆಲಸವನ್ನು ತಕ್ಷಣ ಹಮ್ಮಿಕೊಳ್ಳಿ. ದಾಂಪತ್ಯ ಕೂಡ ಒಂದು ವಿಚಿತ್ರ ಪಾತ್ರೆ ಇದ್ದ ಹಾಗೆ, ಅದರೊಳಗಿನ ನೀರು ದಿನೇ ದಿನ ಆವಿ ಆಗ್ತಾನೇ ಇರುತ್ತೆ. ಇಬ್ಬರು ತಂದು ಸುರಿತಾನೇ ಇರಬೇಕು. ಪಾತ್ರೆಯ ಬುಡದಲ್ಲಿ ಪರ್ಪಸ್ ಎಂಬ ನಿತ್ಯಾಗ್ನಿ ಉರಿಯುತ್ತಲೇ ಇರಬೇಕು. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.